Annapoorna Saviruchiಗೆ ಎಲ್ರಿಗೂ ಸ್ವಾಗತ ಫ್ರೆಂಡ್ಸ್. ಇವತ್ತು ಯಾವುದೇ ರೀತಿಯ ರೆಸಿಪಿನ ನಾನಿವತ್ತು ಶೇರ್ ಮಾಡ್ತಾ ಇಲ್ಲ. ಅದ್ರ ಬದಲಿಗೆ ಬಿಸಿಲು ಜಾಸ್ತಿ ಇರೋದ್ರಿಂದ ಸೀಸನಲ್ ಫ್ರೂಟ್ ಆಗಿರುವಂಥ ಕರ್ಬೂಜ ಹಣ್ಣಿನ ತಗೊಂಡು ಅದರಿಂದ ಪಾನಕ ಯಾವ ರೀತಿ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಪಾನಕ ಮಾಡೋದಕ್ಕೆ ನಾನಿಲ್ಲಿ ಮೊದಲಿಗೆ ಒಂದು ಕರ್ಬೂಜ ಹಣ್ಣನ್ನು ತಗೊಂಡಿದ್ದೀನಿ. ಹಣ್ಣಾಗಿರೋವಂಥ ಕರ್ಬೂಜ ಆದರೆ ಪಾನಕ ತುಂಬ ಟೇಸ್ಟಿಯಾಗಿ ಬರುತ್ತೆ, ಚೆನ್ನಾಗಿರುತ್ತೆ ಕುಡಿಯೋದಕ್ಕೂ. ಹಾಗೆ ನಾನಿಲ್ಲಿ ಒಂದು ಅರ್ಧ ಬಟ್ಲಷ್ಟು ಬೆಲ್ಲನ ಪುಡಿ ಮಾಡಿಟ್ಕೊಂಡಿರೋವಂಥ ಬೆಲ್ಲನ ಒಂದು ಪಾತ್ರೆಗೆ ಹಾಕಿ ಅದು ಬೆಲ್ಲ ಮುಳುಗುವಷ್ಟು ಒಂದು ಗ್ಲಾಸಷ್ಟು ನೀರನ್ನ ಹಾಕಿ ಬೆಲ್ಲನ ಮೊದಲಿಗೆ ಕರಗಿಸ್ಕೊಳ್ತೀನಿ. ಬೆಲ್ಲ ಎಷ್ಟು ಚೆನ್ನಾಗಿ ಕರಗುತ್ತೋ ಪಾನಕ ಬೇಗ ರೆಡಿಯಾಗುತ್ತೆ. ಇದನ್ನು ಕರಗಕ್ಕಿಟ್ಬಿಟ್ಟು ಈಗ ಹಣ್ಣನ್ನು ಕಟ್ ಮಾಡ್ತೀನಿ. ನೋಡ್ತಿರ್ಬೋದು, ತುಂಬ ಚೆನ್ನಾಗಿ ಹಣ್ಣಾಗಿದೆ ಕರ್ಬೂಜ. ಈ ರೀತಿ ಕಟ್ ಮಾಡಿಕೊಂಡು ಮಧ್ಯದಲ್ಲಿರುವಂಥ ಬೀಜನೆಲ್ಲ ನಾನು ತಕ್ಕೊಳ್ತೀನಿ. ಒಂದು ಸ್ಪೂನಿಂದ ತೆಗೆದ್ರೆ ಬಂದುಬಿಡುತ್ತೆ, ಈಸಿಯಾಗಿ ಬಂದುಬಿಡುತ್ತೆ. ನೋಡ್ತಿರ್ಬೋದು, ಈ ರೀತಿ ತಕ್ಕೊಳ್ತಾ ಇದ್ದೀನಿ. ಬೀಜನೆಲ್ಲ ತೆಗೆದು ಒಂದು ಪಕ್ಕಕ್ಕೆ ಇಟ್ಕೊಳ್ತೀನಿ. ನಾನಿಲ್ಲಿ ಅರ್ಧ ಹಣ್ಣಲ್ಲಿ ಮಾತ್ರ ಪಾನಕ ಮಾಡ್ತಾ ಇರೋದು. ಒಂದು ಹಣ್ಣಲ್ಲಿ ಏನಾದ್ರು ಪಾನಕ ಮಾಡ್ತೀವಿ ಅಂದರೆ ಇದು ಪಾನಕ ಮಾಡ್ತಿರೋದ್ರಿಂದ ನಾವು ಸ್ವಲ್ಪ ತೆಳ್ಳಗೆ ನೀರಾಕಿ, ಜಾಸ್ತಿ ನೀರಾಕಿ ಮಾಡೋದು. ಜ್ಯೂಸ್ ಆದರೆ ಫುಲ್ ಹಣ್ಣು ಹಾಕಬೇಕಾಗತ್ತೆ. ನಾವು ಮಾಡ್ತಾ ಇರೋದು ಪಾನಕ ಆಗಿರೋದ್ರಿಂದ, ಬೆಲ್ಲದಲ್ಲಿ ಮಾಡ್ತಿರೋವಂಥ ಪಾನಕ ಆಗಿರೋದ್ರಿಂದ ಅರ್ಧ ಹಣ್ಣಾದರೆ ಸಾಕಾಗತ್ತೆ. ಅರ್ಧ ಹಣ್ಣಲ್ಲೇ ನಮಗೆ 3ರಿಂದ 4 ಗ್ಲಾಸಷ್ಟು ಪಾನಕ ರೆಡಿ ಆಗುತ್ತೆ. ಈ ರೀತಿ ಒಂದೊಂದು ಪೀಸಾಗಿ ಮಾಡ್ಕೊಂಡಿದ್ದೀನಿ. ಸಣ್ಣ ಸಣ್ಣ ಪೀಸಾಗಿ ಮಾಡಿಕೊಂಡು ಸಿಪ್ಪೆಯಿಂದ ಈ ರೀತಿ ಚಾಕುನಲ್ಲಿ ತಕ್ಕೊಳ್ತಾ ಇದ್ದೀನಿ ಹಣ್ಣನ್ನು. ಈ ರೀತಿ ಕಟ್ ಮಾಡಿಕೊಂಡ್ರೆ ಬಂದ್ಬಿಡುತ್ತೆ ಸಿಪ್ಪೆಯಿಂದ ಈಚೆ. ಹಾಗೆ ಇದನ್ನು ಸಣ್ಣ ಸಣ್ಣ ಪೀಸ್ ಮಾಡಿಕೊಂಡು ಒಂದು ಬಟ್ಲಿಗೆ ಹಾಕ್ಕೊಳ್ತೀನಿ. ಈ ರೀತಿ ಸಣ್ಣ ಪೀಸ್ ಮಾಡಿಕೊಂಡ್ರೆ ಮಿಕ್ಸಿನಲ್ಲಿ ನಾವು ಒಂದು ಸಾರಿ ಒಂದು ನಿಮಿಷ ಗ್ರೈಂಡ್ ಮಾಡಿದ್ರೆ ಸಾಕು, ಬೇಗ ನುಣ್ಣಗಾಗ್ಬಿಡುತ್ತೆ. ಸುಸ್ತು, ದಾಹ, ಬೇಸಿಗೆನಲ್ಲಿ ಜಾಸ್ತಿ ನೀರು ಕುಡಿಬೇಕು ಅನಿಸಿದಾಗ ಈ ರೀತಿ ಪಾನಕ ಮಾಡ್ಕೊಂಡು ಕುಡಿದ್ರೆ ಸುಸ್ತು ಆದಷ್ಟು ಕಡಿಮೆ ಆಗುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಫ್ರೆಶ್ ಆಗಿರುವಂಥ ಹಣ್ಣುಗಳು ಸಿಕ್ಕಿದಾಗ ಈ ರೀತಿ ಪಾನಕಗಳು ಅಥವಾ ಜ್ಯೂಸ್ಗಳು ಮಾಡ್ಕೊಂಡು ಕುಡಿದ್ರೆ ತುಂಬ ಹೆಲ್ದಿಯಾಗಿರ್ಬೋದು. ಈಗ ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಹಣ್ಣನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡೆ. ಹಾಗೆ ಒಂದು 4-5 ಪೀಸ್ನ ನಾನು ಹಾಗೆ ಬಟ್ಲಲ್ಲಿ ಇಟ್ಕೊಂಡಿದ್ದೀನಿ. ಅದನ್ನು ನಾನು ಲಾಸ್ಟಲ್ಲಿ ಹೇಳ್ತೀನಿ. ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊ ಬರಬೇಕಾಗತ್ತೆ. ನಮಗೆ ಸಕ್ಕರೆ ಬೇಕೇ ಬೇಕು ಅನ್ನೋರು ಒಂದೆರಡು ಸ್ಪೂನಷ್ಟು ಸಕ್ಕರೆನ ಗ್ರೈಂಡ್ಗೆ ಹಾಕ್ಕೋಬೋದು, ಅಂದರೆ ಮಿಕ್ಸಿ ಜಾರ್ಗೆ ಹಾಕ್ಕೋಬೋದು. ಬೆಲ್ಲ ಕೂಡ ಚೆನ್ನಾಗಿ ಕರಗಿದೆ, ನೋಡ್ತಿರ್ಬೋದು, ಬೆಲ್ಲದ ನೀರು ರೆಡಿಯಾಗಿದೆ. ಇದನ್ನು ಸ್ವಲ್ಪ ಸೋಸ್ಕೋಬೇಕಾಗತ್ತೆ ನಾವು. ಹಾಗೆಯೇ ರುಬ್ಕೊ ಬಂದಿದ್ದೀನಿ, ನೋಡ್ತಿರ್ಬೋದು. ಇದನ್ನು ಪಕ್ಕಕ್ಕೆ ಇಟ್ಬಿಟ್ಟು ಬೆಲ್ಲದ ನೀರನ್ನ ನಾನು ಶೋಧಿಸ್ಕೊಳ್ತೀನಿ. ಬೆಲ್ಲದಲ್ಲಿ ಸ್ವಲ್ಪ ಸಣ್ಣ ಸಣ್ಣ ಕಡ್ಡಿ ಕಸ ಇರುತ್ತೆ, ಹಾಗಾಗಿ ನಾವು ಈ ರೀತಿ ಬೆಲ್ಲದ ನೀರು ಮಾಡಿಕೊಂಡ್ರೆ ಸೋಸ್ಕೊಂಡ್ರೆ ಒಳ್ಳೆಯದು. ಸೋಸ್ಕೊಂಡಿರೋ ನೀರನ್ನ ಮತ್ತೆ ಅದೇ ಪಾತ್ರೆಗೆ ಹಾಕ್ಕೊಳ್ತೀನಿ.
ಈಗ ರುಬ್ಕೊಂಡಿರೋ ಅಂಥ ಹಣ್ಣನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಜಾರ್ ತೊಳೆದಿದ್ದ ನೀರು ಹಾಕ್ಕೊಳ್ತೀನಿ. ಒಂದು ಅರ್ಧ ಮುಕ್ಕಾಲು ಗ್ಲಾಸಷ್ಟು ಜಾರ್ ತೊಳೆಯೋದಕ್ಕೆ ಇಟ್ಕೊಂಡಿದ್ದೆ, ಅದನ್ನು ಸಹ ಹಾಕ್ಕೊಂಡು ನೀರು ನಿಮಗೆ ಇನ್ನೂ ಸ್ವಲ್ಪ ತೆಳು ಬೇಕು ಅಂತ ಅಂದರೆ ಇನ್ನೊಂದು ಅರ್ಧ ಗ್ಲಾಸ್ ನೀರು ಹಾಕೋಬೋದು. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ಹದ ಇದ್ದರೆ ಸಾಕು ಪಾನಕ. ಇನ್ನೊಂದು ಚೂರು ನಾನು ಸಣ್ಣ ಸಣ್ಣ ಪೀಸ್ ಹಂಗಿರೋದನ್ನ ಹಂಗೆ ಬಿಟ್ಟಿದ್ದೀನಿ, ಪೂರ್ತಿ ಗ್ರೈಂಡ್ ಮಾಡಿಲ್ಲ. ಅದು ಮಧ್ಯೆ ಮಧ್ಯೆ ನಾವು ಕುಡಿಬೇಕಾದ್ರೆ ಸಿಕ್ಕಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ತಿನ್ಕೊಂಡು ತಿನ್ಕೊಂಡು ನಾವು ಪಾನಕ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಒಂದು ಅರ್ಧ ನಿಂಬೆಹಣ್ಣ ಹಿಂಡ್ಕೊಳ್ತಾ ಇದ್ದೀನಿ. ನಾವು ಒಂದು ಹಣ್ಣೇನಾದ್ರೂ ಒಂದು ಹಣ್ಣು ಪೂರ್ತಿ ನಾವು ಪಾನಕ ಮಾಡಿದ್ರೆ ಒಂದು ಹಣ್ಣು ನಿಂಬೆಹಣ್ಣ ಹಿಂಡ್ಕೋಬೇಕಾಗತ್ತೆ, ಒಂದು ನಿಂಬೆಹಣ್ಣ ಹಿಂಡ್ಕೋಬೇಕಾಗತ್ತೆ. ಹಾಗೆ ಇದಕ್ಕೆ ಒಂದು ಕಾಲು ಚಮಚದಷ್ಟು ಪುಡಿ ಉಪ್ಪು ಹಾಕ್ಕೊಂಡೆ, ಒಂದು ಕಾಲು ಚಮಚದಷ್ಟು ಕಾಳು ಮೆಣಸಿನ ಪುಡಿ ಹಾಕ್ಕೊಂಡಿದ್ದೀನಿ. ಗಂಟ್ಲು ನೋವು, ಶೀತ, ಜ್ಯೂಸ್ ಕುಡಿದ್ರೆ ಶೀತ ಬರುತ್ತೆ ಅನ್ನೋರು ಕಾಳು ಮೆಣಸು ಮತ್ತು ಉಪ್ಪು ಹಾಕೋದ್ರಿಂದ ಶೀತ ಮತ್ತು ಗಂಟ್ಲು ನೋವು ಬರೋದಿಲ್ಲ. ಒಂದು ನಿಮಿಷ ಮಿಕ್ಸ್ ಮಾಡಿದ್ರೆ ಪಾನಕ ರೆಡಿಯಾಗುತ್ತೆ. ಭಾಳ ಸುಸ್ತು ಅನ್ನೋರು ಇದನ್ನು ಆಗಾಗ ಕುಡಿಯೋದ್ರಿಂದ ತುಂಬ ನಿವಾರಣೆ ಆಗುತ್ತೆ, ಸುಸ್ತು ಬೇಗ ನಿವಾರಣೆ ಆಗುತ್ತೆ. ಮಕ್ಳಿಗಂತೂ ಆಚೆಯಿಂದ ಆಟ ಆಡ್ಕೊ ಬಂದಾಗ ಈ ರೀತಿ ಪಾನಕಗಳನ್ನ ಮಾಡಿಕೊಟ್ರೆ ಹೆಲ್ದಿಯಾಗಿರ್ತಾರೆ ಮಕ್ಕಳು, ಸುಸ್ತು ಕೂಡ ಕಡಿಮೆ ಆಗುತ್ತೆ ಆಟ ಆಡಿ ಸುಸ್ತು. ಈಗ ಇದನ್ನು ಗ್ಲಾಸ್ಗೆ ಸರ್ವ್ ಮಾಡ್ತಾ ಇದ್ದೀನಿ. ನೋಡ್ತಿರ್ಬೋದು, ಬಹಳ ಬೇಗ ಮಾಡಿರೋ ಅಂಥ ಪಾನಕನೇ ಅಂತಲೇ ಹೇಳ್ಬೋದು. ಮತ್ತು ಅಷ್ಟೇ ಹೆಲ್ದಿಯಾಗಿರುತ್ತೆ. ಫ್ರೆಶ್ ಹಣ್ಣಂತ ಏನು ಸಿಗುತ್ತೆ ಆ ಹಣ್ಣನ್ನು ಬಳಸ್ಕೊಂಡು ನಾವು ಪಾನಕ ಅಥವಾ ಜ್ಯೂಸ್ ಮಾಡಿಕೊಂಡ್ರೆ ತುಂಬಾ ಹೆಲ್ದಿಯಾಗಿರ್ತೀವಿ. ಹಾಗೆ ಆರೋಗ್ಯಕರವಾಗಿ ಸುಸ್ತನ್ನು ನಾವು ಕಡಿಮೆ ಮಾಡ್ಬೋದು. ರೆಡಿಮೇಡ್ ಜ್ಯೂಸ್ಗಳನ್ನ ಕುಡಿಯೋದಕ್ಕಿಂತನೂ ಈ ರೀತಿ ಜ್ಯೂಸ್ಗಳನ್ನ ಮಾಡಿಕೊಂಡ್ರೆ ಹೆಲ್ದಿಯಾಗಿರ್ತೀವಿ. ಈಗ ಕಟ್ ಮಾಡಿ ಇಟ್ಕೊಂಡಿರೋವಂಥ ಹಣ್ಣಿನ ತಿರುಳನ್ನ ಅಂದರೆ ಪಲ್ಪ್ನ ನಾನು ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ನನಗೆ ತುಂಬ ಇಷ್ಟ ಈ ರೀತಿ ಪಲ್ಪ್ನ ಜ್ಯೂಸ್ ಮಧ್ಯದಲ್ಲಿ ಕುಡಿಯೋದಕ್ಕೆ, ಪಾನಕದಲ್ಲಿ ಕುಡಿಯೋದಕ್ಕೆ. ಕುಡಿಬೇಕಾದ್ರೆ ಅದು ಮಧ್ಯೆ ಮಧ್ಯೆ ಸಿಕ್ಕಿದಾಗ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಈ ರೀತಿ ಪಾನಕಗಳನ್ನ ಮಾಡ್ಕೊಳ್ಳಿ, ಹಾಗೆ ಹೆಲ್ದಿಯಾಗಿರಿ. ನಾನು ಮಾಡಿರೋ ಪಾನಕ ಏನಾದ್ರು ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. Thank you for watching.